ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ದುರ್ಗಾರಾಮಿ ದೇವತಾಭ್ಯೋ ನಮಃ. ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ರಾಶಿ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ವಿಶೇಷವಾಗಿ ಫೆಬ್ರವರಿ ತಿಂಗಳಲ್ಲಿ ಕಟಕ ರಾಶಿಯವರಿಗೆ ಯಾವೆಲ್ಲ ಫಲಾಫಲವನ್ನ ನಾವು ನಿರೀಕ್ಷೆ ಮಾಡಬಹುದು ಅನ್ನೋದನ್ನ ನೋಡೋಣ. ಸೊ ವೀಕ್ಷಕರೇ, ಯಾರೆಲ್ಲ ನಮ್ಮ ಚಾನಲ್ ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಇರ್ತಕ್ಕಂಥ ಬೆಲ್ ಐಕನ್ ಒತ್ತಿದ್ರೆ ನನ್ನ ಮುಂದಿನ ಎಲ್ಲಾ ವಿಡಿಯೋಗಳು ಕೂಡ ನಿಮ್ಗೆ ನೋಟಿಫಿಕೇಶನ್ ಸಿಗ್ತದೆ. ಕೆಳಗೆ ಅದ್ರ ಜೊತೆಗೆ ಕೆಳಗಡೆ ಕಾಣಿಸ್ತಾ ಇರ್ತಕ್ಕಂತಹ ದೂರವಾಣಿ ಸಂಖ್ಯೆಗೆ ಕರೆ ಮಾಡೋದ್ರ ಮುಖಾಂತರವಾಗಿ ಕೂಡ ನನ್ನೊಟ್ಟಿಗೆ ನೀವು ನೇರವಾಗಿ ಮಾತನಾಡ್ಬೋದು ಅಂತ ಹೇಳ್ತಾ, ಈ ಕಟಕ ರಾಶಿಯವರಿಗೆ ಫೆಬ್ರವರಿ ತಿಂಗಳಲ್ಲಿ ರವಿಗ್ರಹದಿಂದ ನೋಡೋದಾದ್ರೆ ರವಿ ಸೊ ಹದಿಮೂರನೇ ತಾರೀಕಿನವರೆಗೂ ಕೂಡ ಏಳನೇ ಮನೆಯಲ್ಲಿ ಸಪ್ತಮ ಸ್ಥಾನದಲ್ಲಿ ರವಿಯ ಸಂಚಾರ ಇರ್ತಕ್ಕಂಥದ್ದು. ಸ್ವಲ್ಪ ಮಟ್ಟಿಗೆ ಈ ತಿಂಗಳು ರವಿ ಆ ಹದಿಮೂರನೇ ತಾರೀಕುವರೆಗೂ ಕೂಡ ಅಷ್ಟು ಉತ್ತಮವಾದಂತಹ ಫಲವನ್ನು ಕೊಡೋದಿಲ್ಲ. ಹಾಗಾಗಿ ಸ್ವಲ್ಪ ಎಲ್ಲೋ ಒಂದ್ ಕಡೆ ಪಾರ್ಟ್ನರ್ಶಿಪ್ ವಿಷಯದಲ್ಲಿ ಸ್ವಲ್ಪ ಮಟ್ಟಿಗೆ ವ್ಯತ್ಯಾಸಗಳು, ಗಂಡ ಹೆಂಡತಿ ನಡುವೆ ಸ್ವಲ್ಪ ಮಟ್ಟಿಗೆ ಸಾಮರಸ್ಯ ಕಡಿಮೆ ಆಗ್ತಕ್ಕಂಥದ್ದಾಗಿರ್ಬೋದು. ಅದ್ರ ಜೊತೆಗೆ ಪಾರ್ಟ್ನರ್ಶಿಪ್ ವ್ಯವಹಾರದಲ್ಲಿ ಕೂಡ ಸ್ವಲ್ಪ ಮಟ್ಟಿಗೆ ಹಿನ್ನಡೆ ಆಗ್ತಕ್ಕಂಥದ್ದು ಅಥವಾ ಮೋಸ ಹೋಗ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರ್ತಕ್ಕಂಥದ್ದು. ಅದ್ರ ಜೊತೆಗೆ ಆರೋಗ್ಯದಲ್ಲಿ ಕೂಡ ಸ್ವಲ್ಪ ಮಟ್ಟಿಗೆ ಕ್ಷೀಣ ಆಗ್ತಕ್ಕಂಥದ್ದು, ಅನಾರೋಗ್ಯ ಸಮಸ್ಯೆ ಕಾಡ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇರ್ತದೆ. ಅದ್ರ ಜೊತೆಗೆ ಒಂದಷ್ಟು ಮನಸ್ಸಿನಲ್ಲಿ ಭಯ ಕಾಡ್ತಾ ಇರ್ತಕ್ಕಂಥದ್ದು, ಏನು ಕೆಲಸ ಕಾರ್ಯಗಳು ಮಾಡಿದ್ರು ನಿಮ್ಗೆ ಒಂದಷ್ಟು ಆತಂಕ ಅಥವಾ ನಿಮ್ಮಲ್ಲಿ ಎಲ್ಲೋ ಒಂದ್ ಕಡೆ ನಿಮ್ಮ ಭಯದ ಒಂದು ವಾತಾವರಣ ನಿಮ್ಮ ಮನಸ್ಸಿನಲ್ಲಿ ಬರ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಆಲೋಚನೆಗಳು ಸರಿಯಾದ ರೀತಿಯಲ್ಲಿ ಇರೋದಿಲ್ಲ, ಅತಿಯಾದ ಕೋಪ ತಾಪಗಳು ಹೆಚ್ಚಾಗ್ತಕ್ಕಂಥದ್ದಾಗಿರ್ಬೋದು, ಕುಟುಂಬದ ವಿಷಯದಲ್ಲಿ ಸಣ್ಣ ಪುಟ್ಟ ಜಗಳಗಳು ಆಗ್ತಕ್ಕಂಥದ್ದು, ಅತಿಯಾದಂತಹ ಒಂದು ಅಹಂಕಾರ ಸ್ವಭಾವ ನಿಮ್ಮಲ್ಲಿ ಬಂದ್ಬಿಡ್ತದೆ, ಯಾರ ಮಾತನ್ನು ಕೂಡ ಕೇಳೋದಿಲ್ಲ, ಆ ಹಠಮಾರಿತನಕ್ಕೂ ಕೂಡ ಕಾರಣ ಆಗ್ತಾರೆ. ಹಾಗಾಗಿ ಎಲ್ಲೋ ಒಂದ್ ಕಡೆ ಎಲ್ಲರನ್ನ ಕೂಡ ದೋಷಿಸ್ಕೊಂಡ್ ಬಂದು ತಾನೇ ಒಂದ್ ಕಡೆ ಸಮಸ್ಯೆಗೆ ಸಿಕ್ಕಾಕೊಳ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಹಾಗಾಗಿ ಸ್ವಲ್ಪ ಮಟ್ಟಿಗೆ ಈ ರವಿ ಸಪ್ತಮ ಸ್ಥಾನದಲ್ಲಿ ಹದಿಮೂರನೇ ತಾರೀಕಿನವರೆಗೂ ಕೂಡ ಅಷ್ಟು ಉತ್ತಮವಾದ ಫಲವನ್ನು ಕೊಡೋದಿಲ್ಲ. ಇನ್ನು ಹದಿಮೂರನೇ ತಾರೀಕಿನ ನಂತರದಲ್ಲಿ ರವಿ ಸಂಚಾರ ಆಗ್ತಕ್ಕಂಥದ್ದು ಎಂಟನೇ ಮನೆಗೆ ಆಗ್ತದೆ. ಅಷ್ಟಮದಲ್ಲಿ ರವಿಗ್ರಹದ ಸಂಚಾರ ಸ್ವಲ್ಪ ಮಟ್ಟಿಗೆ ಶುಭ ಫಲವನ್ನ ರವಿಗ್ರಹದಿಂದ ಸ್ವಲ್ಪ ನಿರೀಕ್ಷೆಯನ್ನು ಮಾಡ್ಬೋದು. ಇಲ್ಲಿ ಸ್ವಲ್ಪ ಮಟ್ಟಿಗೆ ದಾಂಪತ್ಯ ಜೀವನದಲ್ಲಿ ಸುಧಾರಣೆ ಆಗ್ತಕ್ಕಂಥದ್ದು. ಅಲ್ಲಿ ಏನು ಹದಿಮೂರನೇ ತಾರೀಕುವರೆಗೂ ಸ್ವಲ್ಪ ಕಿರಿಕಿರಿಗಳಿತ್ತು, ಹದಿಮೂರನೇ ತಾರೀಕು ನಂತರದಲ್ಲಿ ಸ್ವಲ್ಪ ಮಟ್ಟಿಗೆ ಸುಧಾರಣೆ ಆಗ್ತಕ್ಕಂಥ ಸಾಧ್ಯತೆಗಳು, ಅಥವಾ ಮನೆಯ ವಾತಾವರಣ ಸ್ವಲ್ಪ ಮಟ್ಟಿಗೆ ಚೆನ್ನಾಗಿರ್ತದೆ, ಜಗಳಗಳು ಕಡಿಮೆ ಆಗ್ತದೆ, ಪತಿ ಪತ್ನಿ ನಡುವೆ ಸಾಮರಸ್ಯ ಚೆನ್ನಾಗಿರ್ತದೆ, ಪರಸ್ಪರ ಸಹಾಯ ಸಹಕಾರಗಳು ಸಿಗ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಅದ್ರ ಜೊತೆಗೆ ಪಾರ್ಟ್ನರ್ಶಿಪ್ ವ್ಯವಹಾರ ಅದರಲ್ಲೆಲ್ಲ ಏನ್ ಹಿನ್ನಡೆ ಆಗ್ತಾ ಇತ್ತು ಅದು ಸ್ವಲ್ಪ ಮಟ್ಟಿಗೆ ನಿಮ್ಗೆ ಮುನ್ನಡೀತಕ್ಕಂಥ ಸಾಧ್ಯತೆಗಳು ಕೂಡ ಚೆನ್ನಾಗಿರ್ತದೆ. ಅದರ ಜೊತೆಗೆ ನಿಮ್ಮ ಒಂದು ಆ ನಿಮ್ಮ ತಂದೆಯ ವಿಷಯದಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಅವ್ರಿಗೂ ಕೂಡ ಸಣ್ಣ ಪುಟ್ಟ ತೊಂದರೆಗಳು ಎದುರಾಗ್ತಕ್ಕಂಥದ್ದು, ಅವರ ಆ ಒಂದು ಆರೋಗ್ಯ ಸಮಸ್ಯೆ ಈ ತರದ್ದು ಸ್ವಲ್ಪ ಮಟ್ಟಿಗೆ ಕಾಡ್ತಕ್ಕಂಥ ಸಾಧ್ಯತೆಗಳು ಕೂಡ ಜಾಸ್ತಿ ಆಗ್ತಕ್ಕಂಥದ್ದು. ಅದ್ರ ಜೊತೆಗೆ ಪ್ರಯಾಣಗಳಲ್ಲಿ ಎಲ್ಲಾದ್ರೂ ಬೇರೆ ದೂರದ ಊರುಗಳಿಗೆ ಹೋಗ್ಬೇಕು ಮಾಡ್ಬೇಕು ಅಂದ್ರೆ ಅಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಸಮಸ್ಯೆಗಳು ತೊಂದರೆಗಳಾಗ್ತಕ್ಕಂಥದ್ದು. ಈ ತರದ ಸ್ವಲ್ಪ ಮಟ್ಟಿಗೆ ಒಂದ್ ಕಡೆ ಸಮಸ್ಯೆಗಳು, ಸಣ್ಣ ಪುಟ್ಟ ಸಮಸ್ಯೆಗಳು ಹೆಚ್ಚಾಗ್ತಕ್ಕಂಥದ್ದು, ಅನವಶ್ಯಕವಾಗಿ ಹೆಚ್ಚು ಅನವಶ್ಯಕವಾದಂತಹ ಖರ್ಚು ವೆಚ್ಚಗಳು ಜಾಸ್ತಿ ಬರ್ತದೆ, ಹೆಚ್ಚಾದ ಖರ್ಚು ಬರ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಮಕ್ಕಳ ವಿಷಯವಾಗಿ ಕೂಡ ಸ್ವಲ್ಪ ಮಟ್ಟಿಗೆ ಸಮಸ್ಯೆಗಳು ಏನ್ ಎದುರಾಗ್ತಾ ಇತ್ತು ಅದು ಕೂಡ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗ್ತಕ್ಕಂಥದ್ದಾಗಿರ್ಬೋದು. ಅದರ ಜೊತೆಗೆ ಅಧಿಕಾರಿಗಳಿಂದ ಆ ಏನಿದ್ರು ಆ ಅಧಿಕಾರಿಗಳಿಂದಲೂ ಕೂಡ ಬಹಳಷ್ಟು ಉತ್ತಮವಾದಂತಹ ಒಂದು ಆ ನಿರೀಕ್ಷೆಯನ್ನು ಇಟ್ಕೋಬಹುದು. ಅವರ ಒಂದು ಸಹಾಯ ಸಹಕಾರಗಳು ಕೂಡ ನಿಮ್ಗೆ ಹೆಚ್ಚಿನದಾಗಿ ಸಿಗ್ತಕ್ಕಂಥದ್ದು. ಹಣಕಾಸಿನ ವಿಷಯದಲ್ಲಿ ಒಂದಷ್ಟು ಅನುಕೂಲಗಳಾಗ್ತಕ್ಕಂಥದ್ದಾಗಿರ್ಬೋದು. ಈ ತರ ಏನು ಕಿರಿಕಿರಿಗಳಿತ್ತು, ಸ್ನೇಹಿತರ ಜೊತೆ ಕಿರಿಕಿರಿಗಳಾಗ್ತಕ್ಕಂಥದ್ದು, ಈ ಕಿರಿಕಿರಿಗಳೆಲ್ಲ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಅದ್ರ ಜೊತೆಗೆ ಆ ಸ್ವಲ್ಪ ಮಟ್ಟಿಗೆ ನಿಮ್ಮ ಆ ಕೆಲಸದ ವಾತಾವರಣವು ಕೂಡ ಬಹಳಷ್ಟು ಚೆನ್ನಾಗಿರ್ತದೆ. ವಾದ ವಿವಾದ ಇದೆಲ್ಲ ಏನ್ ನಡೀತಾ ಇತ್ತು ಎಲ್ಲರ ಒಂದು ಸಹಾಯಗಳು ಕೂಡ ಬಹಳಷ್ಟು ಚೆನ್ನಾಗಿ ನಡೀತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಅದರ ನಂತರದಲ್ಲಿ ಕುಜಗ್ರಹ ಕುಜಗ್ರಹ ಆರನೇ ಮನೆಯಲ್ಲಿ ಕುಜಗ್ರಹದ ಸಂಚಾರ ಇರ್ತಕ್ಕಂಥದ್ದು ಅಶುಭ ಫಲ. ಷಷ್ಠ ಸ್ಥಾನದಲ್ಲಿ ಆ ಕುಜಗ್ರಹ ಉತ್ತಮವಾದ ಫಲವನ್ನು ಕೊಡ್ತಾನೆ. ಆದ್ರೆ ಈ ತಿಂಗಳು ಆ ಕುಜಗ್ರಹ ಅಷ್ಟು ಉತ್ತಮವಾದಂತಹ ಫಲವನ್ನ ಕೊಡೋದಿಲ್ಲ. ಹಾಗಾಗಿ ಸ್ವಲ್ಪ ಮಟ್ಟಿಗೆ ಆತ ಹಣಕಾಸಿನ ತೊಂದರೆಯನ್ನು ಹೆಚ್ಚಾಗಿ ಉಂಟು ಮಾಡ್ತಕ್ಕಂಥದ್ದು, ನಿಮ್ಮ ಒಂದು ಗೌರವ ಕಡಿಮೆ ಆಗ್ತಕ್ಕಂಥದ್ದಾಗಿರ್ಬೋದು. ಅದರ ಜೊತೆಗೆ ನಿಮ್ಗೆ ಆಗದೆ ಇರತಕ್ಕಂಥವರ ಒಂದು ಉಪಟಳ ಹೆಚ್ಚಾಗ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಸಣ್ಣ ಪುಟ್ಟ ಅಪಘಾತಗಳಾಗ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಪ್ರಯಾಣಗಳು ಈ ತರದ್ ಮಾಡುವಾಗ ಸ್ವಲ್ಪ ಮಟ್ಟಿಗೆ ಎಚ್ಚರವಾಗಿದ್ರೆ ತುಂಬಾ ಉತ್ತಮ. ಎಲ್ಲ ಕಡೆಯಿಂದಲೂ ಕೂಡ ಸ್ವಲ್ಪ ಸಣ್ಣ ಪುಟ್ಟ ಅಡ್ಡಿ ಆತಂಕಗಳು ಎದುರಾಗ್ತದೆ. ವೃತ್ತಿ ಸಂಬಂಧಿತ ಸ್ವಲ್ಪ ಮಟ್ಟಿಗೆ ಸಮಸ್ಯೆಗಳಾಗ್ತಕ್ಕಂಥದ್ದು, ವ್ಯವಹಾರಿಕವಾಗಿ ಕೂಡ ಸ್ವಲ್ಪ ಮಟ್ಟಿಗೆ ಹಿನ್ನಡೆ ಆಗ್ತಕ್ಕಂಥ ಸಾಧ್ಯತೆಗಳು, ಸ್ವಲ್ಪ ಅನಾರೋಗ್ಯ ಸಮಸ್ಯೆ ಈ ತರದೆಲ್ಲ ಸ್ವಲ್ಪ ಮಟ್ಟಿಗೆ ಕಾಡ್ತಕ್ಕಂಥದ್ದು, ಕೋರ್ಟ್ ಕಚೇರಿ ವಿಷಯದಲ್ಲಿ ಹಿನ್ನಡೆ ಆಗ್ತಕ್ಕಂಥದ್ದು, ಸ್ವಲ್ಪ ನೀವೇ ನಿರೀಕ್ಷೆಯನ್ನು ಇಟ್ಕೊಂಡಿದ್ದೀರಿ ಆ ನಿರೀಕ್ಷೆಗಿಂತಲೂ ಸ್ವಲ್ಪ ಮಟ್ಟಿಗೆ ನಿಮ್ಮ ಕೆಲಸ ಕಾರ್ಯದಲ್ಲಿ ಅಡ್ಡಿಗಳು ಉಂಟಾಗ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರ್ತಕ್ಕಂಥದ್ದು. ಇನ್ನು ಬುಧಗ್ರಹ ಬುಧಗ್ರಹ ಕೂಡ ಎಂಟನೇ ಮನೆಯಲ್ಲಿ ಬುಧಗ್ರಹದ ಸಂಚಾರ ಇರ್ತಕ್ಕಂಥದ್ದು ಶುಭ ಫಲವನ್ನು ತಂದುಕೊಡ್ತಾನೆ. ಅಷ್ಟಮ ಸ್ಥಾನದಲ್ಲಿ ಸ್ವಲ್ಪ ಮಟ್ಟಿಗೆ ಇಲ್ಲಿ ಆತ ಬುಧಗ್ರಹದಿಂದಾಗಿ ಸ್ವಲ್ಪ ಸಂತಾನ ನಿರೀಕ್ಷೆಯಲ್ಲಿರೋರ್ಗೂ ಕೂಡ ಬಹಳಷ್ಟು ಉತ್ತಮವಾದಂತಹ ಶುಭ ಸುದ್ದಿಯನ್ನ ಕೇಳಬಹುದು. ಅದರ ಜೊತೆಗೆ ಎಲ್ಲಾ ರೀತಿಯಲ್ಲೂ ಕೂಡ ನಿಮ್ಗೆ ಆದಾಯದ ಮೂಲಗಳು ಹೆಚ್ಚಾಗ್ತದೆ, ಹಣಕಾಸಿನ ಓಡಾಟ ಚೆನ್ನಾಗಿರ್ತದೆ, ಮಾಡಿದ ಕೆಲಸ ಕಾರ್ಯದಲ್ಲಿ ಬಹಳಷ್ಟು ಉತ್ಸಾಹ ಇರ್ತದೆ, ಬಹಳಷ್ಟು ಚುರುಕಾಗಿ ಎಲ್ಲಾ ಕೆಲಸ ಕಾರ್ಯಗಳನ್ನ ಮಾಡಿ ಮುಗಿಸ್ತಕ್ಕಂತ ಒಂದು ಹುಮ್ಮಸ್ಸು ಇರ್ತದೆ. ಅದ್ರ ಜೊತೆಗೆ ಒಂದೇ ತರನಾದಂತಹ ಒಂದು ಆಲೋಚನೆಗಳು ನಿಮ್ಮಲ್ಲಿ ಬರ್ತದೆ. ಆ ಆಲೋಚನೆಗಳು ಕೂಡ ಬಹಳ ಉತ್ತಮವಾದಂತಹ ಆಲೋಚನೆ, ಅದರಲ್ಲಿ ಸಕ್ಸಸ್ ಆಗ್ತೀರಿ, ಬಹಳಷ್ಟು ಸಂತೋಷವಾದಂತಹ ಒಂದು ವಾತಾವರಣವನ್ನು ಕೂಡ ನೋಡ್ಬೋದು. ಅದರ ಜೊತೆಗೆ ಬಹಳ ದಿನದಿಂದ ಏನ್ ಬಾಕಿ ಇದ್ದಂತಹ ಕೆಲಸ ಕಾರ್ಯಗಳು ಅಥವಾ ಬಹಳ ದಿನದಿಂದ ಬಾಕಿ ಇದ್ದ ಸಮಸ್ಯೆಗಳು ಕೂಡ ಒಂದಷ್ಟು ಇತ್ಯರ್ಥ ಆಗ್ತದೆ. ಅದರಿಂದಲೂ ಕೂಡ ಒಂದಷ್ಟು ಅನುಕೂಲಗಳು, ಲಾಭಗಳಾಗ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರ್ತಕ್ಕಂಥದ್ದು. ಅದರ ಜೊತೆಗೆ ಆಸ್ತಿ ಸಂಬಂಧಿತ ಲಾಭಗಳು ಕೂಡ ಹೆಚ್ಚಾಗ್ತಕ್ಕಂಥದ್ದು, ಆಸ್ತಿ ಸಂಬಂಧಿತ ವಿಷಯವಾಗಿ ಒಂದಷ್ಟು ಅನುಕೂಲಗಳಾಗ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ವ್ಯವಹಾರಗಳಿಂದಲೂ ಕೂಡ ಬಹಳಷ್ಟು ಆ ವ್ಯವಹಾರಿಕವಾಗಿ ಕೂಡ ಹೆಚ್ಚಿನ ಒಂದು ಲಾಭವನ್ನ ಕೂಡ ನಾವಿಲ್ಲಿ ನಿರೀಕ್ಷೆಯನ್ನು ಮಾಡಬಹುದು. ಅದರ ಜೊತೆಗೆ ಕೆಲಸದಲ್ಲೂ ಕೂಡ ಸಾಕಷ್ಟು ರೀತಿಯಲ್ಲಿ ಆ ಬಡ್ತಿಗಳು ಸಿಗ್ತಕ್ಕಂಥದ್ದು, ಈ ತರದೆಲ್ಲ ಆಗ್ತಕ್ಕಂಥದ್ದು, ನಿಮ್ಮ ಒಂದು ಅಭಿವೃದ್ಧಿ ಚೆನ್ನಾಗಿರ್ತದೆ. ನಿಮ್ಮ ಗ್ರೋತ್ ಲೆವೆಲ್ ಬಹಳಷ್ಟು ಚೆನ್ನಾಗಿ ಬುಧ ಗ್ರಹದಿಂದ ಬಹಳಷ್ಟು ಉತ್ತಮವಾದಂತಹ ಫಲವನ್ನ ಫೆಬ್ರವರಿ ತಿಂಗಳಲ್ಲಿ ನೋಡ್ಬೋದು ನಾವು. ಅದರ ಜೊತೆಗೆ ಗುರುಗ್ರಹ ಗುರುಗ್ರಹ ಆರನೇ ಮನೆಯಲ್ಲಿ ಗುರುಗ್ರಹದ ಒಂದು ಸಂಚಾರ ಇರ್ತಕ್ಕಂಥದ್ದು. ನಾನು ಗುರು ಗುರುಗ್ರಹ ಸಂಚಾರ ಫಲ ಹೇಳುವಾಗ ಹೇಳ್ತಾ ಇದೆ, ಸೊ ವರ್ಷವಿಡೀ ಅಶುಭ ಫಲವನ್ನ ಅಥವಾ ಶುಭ ಫಲವನ್ನ ಕೊಡೋದಿಲ್ಲ ಅಂತ. ಸೊ ಹಾಗೆ ಕಟಕ ರಾಶಿಯವರಿಗೂ ಕೂಡ ಆರನೇ ಮನೆಯಲ್ಲಿ ಗುರು ಇದ್ರೂ ಕೂಡ ಶುಭ ಫಲವನ್ನ ಈ ತಿಂಗಳು ಕೊಡ್ತಾನೆ. ಈ ತಿಂಗಳು ಗುರು ಶುಭ ಫಲವನ್ನು ಕೊಡೋದ್ರಿಂದ ಕುಟುಂಬದ ಸಮಸ್ಯೆಗಳು ಒಂದಷ್ಟು ಇತ್ಯರ್ಥವಾಗ್ತದೆ, ಮನೆಯ ವಾತಾವರಣ ಚೆನ್ನಾಗಿರ್ತಕ್ಕಂಥದ್ದು, ನಿಮ್ಮ ಒಂದು ವೈರಿಗಳ ನಿಮ್ಗೆ ಆಗದೆ ಇರೋರ ಒಂದು ಉಪಟಳಗಳು ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗ್ತಕ್ಕಂಥದ್ದು, ನಿಮ್ಮ ಶ್ರಮ ಮತ್ತು ಪ್ರಯತ್ನಗಳಲ್ಲಿ ಬಹಳಷ್ಟು ಚೆನ್ನಾಗಿ ಯಶಸ್ವಿ ಆಗ್ತೀರಿ. ನಿಮ್ಮ ಏನು ಬಡ್ತಿಗಳು ತಡೆ ಹಿಡಿದಿದ್ರು ಆ ಬಡ್ತಿಗಳು ಸ್ವಲ್ಪ ಮಟ್ಟಿಗೆ ಆ ಫೈಲ್ಸ್ ಮೂವ್ ಆಗ್ತಕ್ಕಂಥದ್ದು ಅಥವಾ ಬಡ್ತಿ ವಿಷಯವಾಗಿ ಸ್ವಲ್ಪ ಮಟ್ಟಿಗೆ ಅನುಕೂಲ ಆಗ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ನಿಮ್ಮ ಒಂದು ಕೋಪ ತಾಪಗಳು ಕಡಿಮೆ ಆಗ್ತದೆ, ಬಹಳಷ್ಟು ಚೆನ್ನಾಗಿ ಉತ್ತಮವಾದಂತಹ ನಡವಳಿಕೆ ಇರ್ತದೆ, ಎಲ್ಲರ ಜೊತೆ ಬಹಳಷ್ಟು ಚೆನ್ನಾಗಿ ಸೇರ್ಕೋತೀರಿ, ಕೆಲಸ ಕಾರ್ಯಗಳು ವ್ಯವಹಾರಿಕವಾಗಿ ಕೂಡ ಬಹಳಷ್ಟು ಚೆನ್ನಾಗಿ ಅನುಕೂಲವನ್ನು ಮಾಡ್ತಕ್ಕಂಥದ್ದು, ನಿಮ್ಮ ಒಂದು ಹೆಸರು ಹೆಚ್ಚಾಗ್ತಕ್ಕಂಥ ಆಗ್ತಕ್ಕಂಥದ್ದು, ನಿಮ್ಮ ಒಂದು ಅಭಿವೃದ್ಧಿ ಬಹಳಷ್ಟು ಚೆನ್ನಾಗಿ ಆಗ್ತದೆ, ಒಂದು ಹಿರಿಯರ ಒಂದು ಗೌರವ ಸಹಾಯ ಸಹಕಾರಗಳು ಸಿಗ್ತಕ್ಕಂಥದ್ದಾಗಿರ್ಬೋದು, ಹಣಕ ಹಣಕಾಸಿನ ಒಂದು ಆದಾಯದ ಮೂಲಗಳು ಹೆಚ್ಚಾಗ್ತಕ್ಕಂಥದ್ದು, ಎಲ್ಲ ಕಡೆಯಿಂದಲೂ ಬಹಳಷ್ಟು ಚೆನ್ನಾಗಿ ನಡೀತದೆ. ಉತ್ತಮವಾದಂತಹ ಒಂದು ಸ್ನೇಹಿತರ ಪರಿಚಯವಾಗ್ತಕ್ಕಂಥದ್ದಾಗಿರ್ಬೋದು, ವಿದೇಶ ಪ್ರವಾಸ ಪ್ರವಾಸ ಅಥವಾ ದೂರದ ಊರುಗಳಿಗೆ ಹೋಗ್ಬೇಕಂದ್ರೆ ಅದಕ್ಕೂ ಕೂಡ ಸಾಕಷ್ಟು ಅನುಕೂಲಗಳಾಗ್ತದೆ. ಯಾರೆಲ್ಲ ಬೇರೆ ಊರುಗಳಿಗೆ ಹೋಗಿ ಸೆಟ್ಲ್ ಆಗ್ಬೇಕು ಅಥವಾ ಬೇರೆ ದೇಶಕ್ಕೆ ಹೋಗ್ಬೇಕು ಅನ್ಕೊಂಡಿದ್ರೆ ಅಂತವ್ರಿಗೆ ಖಂಡಿತವಾಗಿಯೂ ಅದು ಕೆಲಸದ ನಿಮಿತ್ತವಾಗಿ ಬೇರೆ ವಿದೇಶಗಳಿಗೆ ಹೋಗೋರ್ಗು ಕೂಡ ಬಹಳಷ್ಟು ಚೆನ್ನಾಗಿ ಗುರು ಈ ಬಾರಿ ಸಪೋರ್ಟ್ ಅನ್ನು ಮಾಡ್ತಾನೆ. ಹಾಗಾಗಿ ನಿಮ್ಮ ಪ್ರಯತ್ನಗಳಲ್ಲಿ ಬಹಳಷ್ಟು ಚೆನ್ನಾಗಿ ಯಶಸ್ವಿ ಆಗ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಅದ್ರ ಜೊತೆಗೆ ನಿಮ್ಮ ಒಂದು ಶ್ರಮ ಮತ್ತು ಪ್ರಯತ್ನಗಳಲ್ಲಿ ಬಹಳಷ್ಟು ಚೆನ್ನಾಗಿ ಯಶಸ್ವಿ ಆಗ್ತೀರಿ. ನಿಮ್ಮ ಒಂದು ಪ್ರಯತ್ನಗಳಲ್ಲಿ ಬಹಳಷ್ಟು ಚೆನ್ನಾಗಿ ಯಶಸ್ವಿ ಆಗ್ತಕ್ಕಂಥ ಸಾಧ್ಯತೆಯನ್ನು ಕೂಡ ನಾವು ನೋಡ್ಬೋದು. ಅದ್ರ ಜೊತೆಗೆ ಶುಕ್ರ ಗ್ರಹ ಕೂಡ ಒಂಬತ್ತನೇ ಮನೆ ಭಾಗ್ಯಸ್ಥಾನದಲ್ಲಿ ಶುಕ್ರ ಗ್ರಹದ ಸಂಚಾರ ಇರ್ತಕ್ಕಂಥದ್ದು ಶುಭ ಫಲವನ್ನ ನಾವಿಲ್ಲಿ ನಿರೀಕ್ಷೆ ಮಾಡ್ಬೋದು. ನಿಮ್ಮ ಒಂದು ಹೆಸರು ಅಭಿವೃದ್ಧಿ ಬಹಳಷ್ಟು ಚೆನ್ನಾಗಿರ್ತದೆ, ಎಲ್ಲ ಕಡೆಯಿಂದಲೂ ನಿಮ್ಮ ಗ್ರೋತ್ ಲೆವೆಲ್ ಚೆನ್ನಾಗಿರ್ತಕ್ಕಂಥದ್ದು, ಹಿರಿಯರ ಒಂದು ಗೌರವ ಸಹಾಯ ಸಹಕಾರಗಳು ಸಿಗ್ತಕ್ಕಂಥದ್ದಾಗಿರ್ಬೋದು, ನಿಮ್ಮಲ್ಲಿ ಒಂದು ಭಕ್ತಿಯ ಒಂದು ಮನೋಭಾವನೆ, ದೈವಶಕ್ತಿ ಅಥವಾ ದೈವದ ಮೇಲಿನ ನಂಬಿಕೆಗಳು ಹೆಚ್ಚಾಗ್ತಕ್ಕಂಥದ್ದಾಗಿರ್ಬೋದು, ಆ ಕೌಟ ಮನೆಯಲ್ಲಿ ಶುಭ ಕಾರ್ಯಗಳು ನಡೀತಕ್ಕಂಥದ್ದು, ಧಾರ್ಮಿಕ ಕೆಲಸ ಕಾರ್ಯಗಳನ್ನ ಮನೆಯಲ್ಲಿ ಮಾಡ್ಕೊಂಡು ಹೋಗ್ತಕ್ಕಂಥದ್ದು, ಧಾರ್ಮಿಕ ವಿಷಯವಾಗಿ ನಿಮ್ಗೆ ಹೆಚ್ಚಿನ ಒಂದು ಒಲವು ಬರ್ತಕ್ಕಂಥದ್ದು, ಆ ಹಿರಿಯರ ಜೊತೆ ಬಹಳಷ್ಟು ಚೆನ್ನಾಗಿ ನೀವು ಆ ನಿಮ್ಮ ಒಂದು ಬಾಂಧವ್ಯ ಹೆಚ್ಚಾಗ್ತಕ್ಕಂಥದ್ದು, ಅವರ ಒಂದು ಸಹಾಯ ಸಹಕಾರಗಳು ಸಿಗ್ತಕ್ಕಂಥದ್ದಾಗಿರ್ಬೋದು. ಅದರ ಜೊತೆಗೆ ಹೊಸ ಸ್ನೇಹಿತರ ಪರಿಚಯ ಆಗ್ತಕ್ಕಂಥದ್ದು, ಆ ಹೊಸ ಸ್ನೇಹಿತರಿಂದಲೂ ಒಂದಷ್ಟು ಅನುಕೂಲಗಳಾಗ್ತದೆ. ಸೊ ಈ ತರದ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ಬಹಳಷ್ಟು ಚೆನ್ನಾಗಿ ಆಗ್ತದೆ. ವಿದೇಶ ಪ್ರವಾಸ ಈ ತರದೆಲ್ಲದಕ್ಕೂ ಕೂಡ ಬಹಳಷ್ಟು ಚೆನ್ನಾಗಿ ಅನುಕೂಲಗಳಾಗ್ತದೆ. ಪ್ರಯತ್ನಗಳಲ್ಲಿ ಯಶಸ್ವಿ ಆಗ್ತೀರಿ. ಎಲ್ಲ ರೀತಿಯ ನೀವು ಏನ್ ನಿರೀಕ್ಷೆಯನ್ನು ಇಟ್ಕೊಂಡಿದ್ದೀರಿ ಆ ನಿರೀಕ್ಷೆಯ ಲಾಭವನ್ನು ಶುಕ್ರಗ್ರಹದಿಂದ ಹೆಚ್ಚಿನದಾಗಿ ನೋಡ್ಬೋದಾಗಿದೆ. ಇನ್ನು ಶನಿಗ್ರಹ, ಶನಿಗ್ರಹ ಕೂಡ ಸಪ್ತಮ ಸ್ಥಾನ ಏಳನೇ ಮನೆಯಲ್ಲಿ ಶನೇಶ್ವರನ ಒಂದು ಸಂಚಾರ ಇರ್ತಕ್ಕಂಥದ್ದು. ಈ ಏಳನೇ ಮನೆಯಲ್ಲಿ ಶನೇಶ್ವರನ ಸಂಚಾರ ಕೂಡ ಈ ತಿಂಗಳು ಶುಭ ಫಲವನ್ನು ನಾವು ನಿರೀಕ್ಷೆಯನ್ನು ಮಾಡ್ಬೋದು. ಮದುವೆ ನಿಶ್ಚಯವಾಗ್ತಕ್ಕಂಥದ್ದು, ಯಾರೆಲ್ಲ ಮದುವೆ ವಿಷಯವಾಗಿ ಓಡಾಡ್ತಾ ಇದ್ದೀರಿ ಖಂಡಿತವಾಗಿಯೂ ಮದುವೆ ಫಿಕ್ಸ್ ಆಗ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರ್ತದೆ, ಬಹಳ ಬೇಗನೆ ಆಗ್ತಕ್ಕಂಥ ಸಾಧ್ಯತೆಗಳು ಇರ್ತದೆ. ಅದರ ಜೊತೆಗೆ ಒಂದಷ್ಟು ಊರುಗಳನ್ನ ಬದಲಾಯಿಸ್ತಕ್ಕಂಥದ್ದು ಅಥವಾ ಮನೆಯನ್ನು ಬದಲಾಯಿಸ್ತಕ್ಕಂಥದ್ದು ಈ ತರದ ಪ್ರಯತ್ನವನ್ನು ಯಾರೆಲ್ಲ ಮಾಡ್ತಾ ಇದ್ದೀರಿ ಅಂತವ್ರು ಕೂಡ ಖಂಡಿತವಾಗಿಯೂ ಯಶಸ್ವಿ ಆಗ್ತಕ್ಕಂಥದ್ದು. ವ್ಯಾಪಾರದ ವಿಷಯವಾಗಿಯೂ ಕೂಡ ಬಹಳಷ್ಟು ಚೆನ್ನಾಗಿ ಅನುಕೂಲ ಆಗ್ತದೆ, ಸಹಾಯ ಸಹಕಾರಗಳು ಹೆಚ್ಚಾಗಿ ಸಿಗ್ತದೆ. ಹಾಗಾಗಿ ಆ ವ್ಯಾಪಾರದ ವಿಷಯವಾಗಿ ಕೂಡ ಅದ್ರ ವಿಶೇಷವಾಗಿ ಪಾರ್ಟ್ನರ್ಶಿಪ್ ವ್ಯವಹಾರಗಳು ಈ ತರದ್ದೇನಿದೆ ಅದರಲ್ಲೂ ಕೂಡ ಬಹಳಷ್ಟು ಚೆನ್ನಾಗಿ ನಡೀತದೆ. ಈ ತಿಂಗಳು ಸಮಸ್ಯೆ ಆಗೋದಿಲ್ಲ. ಅದ್ರ ಜೊತೆಗೆ ಸ್ನೇಹಿತರ ಒಂದು ಸಹಾಯ ಇರ್ತದೆ. ಆರೋಗ್ಯದಲ್ಲಿ ಬಹಳಷ್ಟು ಚೆನ್ನಾಗಿ ಸುಧಾರಣೆ ಆಗ್ತದೆ. ಪತಿ ಪತ್ನಿ ದಾಂಪತ್ಯ ಚೆನ್ನ ಜೀವನ ಚೆನ್ನಾಗಿರ್ತದೆ. ಸೊ ಬಹಳಷ್ಟು ಉತ್ತಮವಾದಂತಹ ಒಂದು ಆರೋಗ್ಯವೂ ಕೂಡ ಇರ್ತದೆ. ನಿಮ್ಮ ಪ್ರಯತ್ನಗಳಲ್ಲಿ ಕೂಡ ಬಹಳಷ್ಟು ಚೆನ್ನಾಗಿ ಯಶಸ್ವಿ ಆಗ್ತೀರಿ. ಇನ್ನು ರಾಹುಗ್ರಹ, ಈ ರಾಹುಗ್ರಹ ಹನ್ನೆರಡನೇ ಮನೆಯಲ್ಲಿ ರಾಹುಗ್ರಹ ಸಂಚಾರ ಇರ್ತಕ್ಕಂಥದ್ದು ವ್ಯಯ ಸ್ಥಾನದಲ್ಲಿ. ಇಲ್ಲಿ ಅಶುಭ ಫಲವನ್ನ ರಾಹು ಕೊಡೋದ್ರಿಂದ ಸ್ವಲ್ಪ ಮಟ್ಟಿಗೆ ಖರ್ಚು ವೆಚ್ಚಗಳು ಹೆಚ್ಚಾಗ್ತಕ್ಕಂಥದ್ದು, ವಿನಾಕಾರಣ ಒಂದಷ್ಟು ಅಲೆದಾಟಗಳು ಬರ್ತಕ್ಕಂಥದ್ದಾಗಿರ್ಬೋದು. ಅದರ ಜೊತೆಗೆ ಸರಿಯಾದ ರೀತಿಯಲ್ಲಿ ನಿದ್ದೆ ಬರದೇ ಇರ್ತಕ್ಕಂಥದ್ದು, ಅದರ ಜೊತೆಗೆ ಆ ಒಂದಷ್ಟು ಓಡಾಟಗಳು, ಮಾನಸಿಕವಾಗಿ ನೀವೇನು ಆ ಪ್ರಯತ್ನವನ್ನು ಮಾಡ್ತಾ ಇದ್ದೀರಿ ಆ ಪ್ರಯತ್ನದಲ್ಲಿ ವಿಫಲರಾಗ್ತಕ್ಕಂಥದ್ದು, ನಿಮ್ಮ ಆ ಒಂದು ಆಸ್ತಿ ವಿಷಯವಾಗಿ ಒಂದಷ್ಟು ನಷ್ಟಗಳಾಗ್ತಕ್ಕಂಥದ್ದು, ಒಡವೆಗಳು ಈ ತರದ ಸಂಬಂಧಿತವಾಗಿ ಸ್ವಲ್ಪ ಮಟ್ಟಿಗೆ ನಷ್ಟವನ್ನು ಮಾಡ್ಕೊಳ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಅದರ ಜೊತೆಗೆ ಯಾವಾಗ್ಲೂ ಕೂಡ ಒಂದಷ್ಟು ಆ ಮನಸ್ಸಿನಲ್ಲಿ ಭಯದ ವಾತಾವರಣ ಇರ್ತಕ್ಕಂಥ ಸಾಧ್ಯತೆಗಳು ಅಥವಾ ನಿಮ್ಮಲ್ಲಿ ಒಂದಷ್ಟು ಅಂಜಿಕೆಯ ಸ್ವಭಾವ ಬರ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಸ್ವಲ್ಪ ಮಟ್ಟಿಗೆ ಎಲ್ಲೋ ಒಂದ್ ಕಡೆ ಆ ನೀವು ಅನ್ಕೊಳ್ದೇ ಇರ್ತಕ್ಕಂಥ ಒಂದಷ್ಟು ಸಮಸ್ಯೆಗಳು ದಿಢೀರಾಗಿ ಎದುರಾಗ್ತಕ್ಕಂಥ ಸಾಧ್ಯತೆಗಳು ಕೂಡ ಜಾಸ್ತಿ ಇರ್ತದೆ. ಸಣ್ಣ ಪುಟ್ಟ ತೊಂದರೆಗಳು ಎದುರಾಗ್ತಕ್ಕಂಥ ಸಾಧ್ಯತೆ ರಾಹುವಿನಿಂದ ಇರ್ತಕ್ಕಂಥದ್ದು. ಇನ್ನು ಕೇತು ಗ್ರಹ, ಕೇತು ಗ್ರಹದಿಂದ ನೋಡೋದಾದ್ರೆ ಆರನೇ ಮನೆಯಲ್ಲಿ ಕೇತು ಗ್ರಹ ಇರ್ತಕ್ಕಂಥದ್ದು, ಷಷ್ಠ ಸ್ಥಾನ ಆರನೇ ಮನೆಯಲ್ಲಿ ಕೇತು ಗ್ರಹ ಸಂಚಾರ ಬಹಳಷ್ಟು ಉತ್ತಮವಾದ ಫಲವನ್ನು ಕೇತು ಗ್ರಹದಿಂದ ನಿರೀಕ್ಷೆ ಮಾಡಬಹುದು. ಕೆಲಸದಲ್ಲಿ ಆ, ವೃತ್ತಿ ಸಂಬಂಧಿತ ಅನುಕೂಲಗಳು ಲಾಭಗಳಾಗ್ತಕ್ಕಂಥದ್ದಾಗಿರ್ಬೋದು. ಮದುವೆ ವಿಷಯವಾಗಿ ಕೂಡ ಬಹಳಷ್ಟು ಚೆನ್ನಾಗಿ ಅನುಕೂಲ ಆಗ್ತದೆ. ಅದರ ಜೊತೆಗೆ ನಿಮ್ಮ ಒಂದು ಗೌರವ ಹೆಚ್ಚಾಗ್ತಕ್ಕಂಥದ್ದಾಗಿರ್ಬೋದು. ಸಾಲ ಸೋಲದ ವಿಷಯವಾಗಿ ಸಾಲದ ಒಂದು ಪರಿಹಾರ ಸಿಗ್ತಕ್ಕಂಥದ್ದು ಅಥವಾ ಸಾಲ ಸೋಲದ ವಿಷಯವಾಗಿ ಒಂದಷ್ಟು ಆ ಆ ಚಿಂತೆಗಳು ಇದ್ದಂತಹ ಚಿಂತೆಗಳು ದೂರ ಆಗ್ತಕ್ಕಂಥ ಸಾಧ್ಯತೆಗಳು ಅಥವಾ ಬೇಗ ಬಗೆಹರಿತದೆ ಸಾಲ ಸೋಲಗಳು. ಅದರ ಜೊತೆಗೆ ಆ ಕೆಲಸದಲ್ಲಿ ಕೂಡ ಬಹಳಷ್ಟು ಚೆನ್ನಾಗಿ ಬಡ್ತಿ ಸಿಗ್ತಕ್ಕಂಥದ್ದು ಅಥವಾ ಮಾಡೋ ಕೆಲಸದಲ್ಲಿ ಸಹಾಯಗಳು ಸಿಗ್ತಕ್ಕಂಥದ್ದು, ಮಾಡೋ ಕೆಲಸದ ಮೇಲೆ ಹೆಚ್ಚಿನ ಒಂದು ಗಮನ ಹರಿಸ್ತಕ್ಕಂಥದ್ದು, ಈ ತರದ ಕೇತು ಕೂಡ ಬಹಳಷ್ಟು ಚೆನ್ನಾಗಿ ಉತ್ತಮವಾದಂತಹ ಫಲವನ್ನ ನಾವಿಲ್ಲಿ ನೋಡ್ಬೋದು. ಸೊ ಒಟ್ಟಾರೆ ಹೇಳೋದಾದ್ರೆ ಕಟಕ ರಾಶಿಯವರಿಗೆ ಬಹಳಷ್ಟು ಉತ್ತಮವಾದಂತಹ ಫಲವನ್ನ ನಾವಿಲ್ಲಿ ನಿರೀಕ್ಷೆಯನ್ನು ಮಾಡ್ಬೋದು. ಪ್ರತಿನಿತ್ಯ ಆ ಸೂರ್ಯ ನಮಸ್ಕಾರವನ್ನು ಮಾಡ್ತಕ್ಕಂಥದ್ದು ಈ ತರ ಸ್ವಲ್ಪ ಮಟ್ಟಿಗೆ ಅಭ್ಯಾಸ ಮಾಡ್ಕೊಂಡ್ರೆ ತುಂಬಾ ಉತ್ತಮ. ಅದರ ಜೊತೆಗೆ ಒಂದಷ್ಟು ಆ ರಾಹು ಇರೋದ್ರಿಂದ ದುರ್ಗಾ ಆರಾಧನೆಯನ್ನು ಹೆಚ್ಚಾಗಿ ಮಾಡ್ತಕ್ಕಂಥದ್ದು, ಮತ್ತೆ ಸೂರ್ಯ ನಮಸ್ಕಾರ ಮಾಡ್ತಕ್ಕಂಥದ್ದು, ಈಶ್ವರನ ದೇವಸ್ಥಾನಕ್ಕೆ ಹೋಗಿ ಬರೋದು, ಇದೆಲ್ಲ ಸ್ವಲ್ಪ ಮಟ್ಟಿಗೆ ಅಭ್ಯಾಸ ಮಾಡ್ಕೊಳ್ಳಿ. ಕರು ಖಂಡಿತವಾಗಿಯೂ ಸ್ವಲ್ಪ ಮಟ್ಟಿಗೆ ಆ ಉತ್ತಮವಾದಂತಹ ಫಲವನ್ನ ಕಟಕ ರಾಶಿಯವರು ನಿರೀಕ್ಷೆ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ಈ ಒಂದು ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಸೊ ವೀಕ್ಷಕರೇ, ಯಾರೆಲ್ಲ ನಮ್ಮ ಚಾನೆಲ್ನ ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿದ್ರೆ ನನ್ನ ಮುಂದಿನ ಎಲ್ಲಾ ವಿಡಿಯೋಗಳು ಕೂಡ ನಿಮ್ಗೆ ನೋಟಿಫಿಕೇಶನ್ ಸಿಗ್ತದೆ. ಜೊತೆಗೆ ಕೆಳಗಡೆ ಇರ್ತಕ್ಕಂಥ ದೂರವಾಣಿ ಸಂಖ್ಯೆಗೆ ಕರೆ ಮಾಡೋದ್ರ ಮುಖಾಂತರ ನನ್ನೊಟ್ಟಿಗೆ ನೀವು ನೇರವಾಗಿ ಮಾತನಾಡ್ಬೋದು ಅಂತ ಹೇಳ್ತಾ ಇವತ್ತಿನ ಈ ಒಂದು ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.